Hello, welcome to my channel. ನೀವು ಅವರ ಹೆಸರನ್ನು ಕೇಳಿದಾಗಲೂ ಹೃದಯ ನಿಧಾನವಾಗಿ ಬಡಿತ ಜೋರಾಗುತ್ತದೆ. ಬಹುಶಃ ನೀವು ಇನ್ನೂ ಅವರನ್ನು ನೆನೆಸಿಕೊಳ್ಳುತ್ತಿರಬಹುದು, ಆದರೆ ಅವರ ಮನಸ್ಸು ಇಂದು ನಿಮ್ಮ ಕಡೆ ನೋಡುತ್ತಿದೆ ಎಂಬ ಪ್ರಶ್ನೆ ಹೃದಯದೊಳಗೆ ಕಾಡುತ್ತಿರಬಹುದು. ಈ ರೀಡಿಂಗ್ ನಿಮಗೆ ಅವರ ಮನದ ಬಾಗಿಲು ತೆರೆದು ತೋರಿಸುತ್ತದೆ. ಅವರು ಈಗ ನಿಮ್ಮನ್ನು ಮಿಸ್ ಮಾಡ್ತಿದ್ದಾರೆ, ಆದರೆ ತಮ್ಮ ಭಾವನೆಗಳನ್ನು ತೋರಿಸಲು ಹೆದರುತ್ತಿದ್ದಾರೆ. ಒಮ್ಮೆ ಅವರು ನಿಮ್ಮೊಂದಿಗೆ ಕಳೆದ ಕ್ಷಣಗಳನ್ನು ನೆನೆಸಿಕೊಂಡು ನಗುತ್ತಾರೆ, ಮತ್ತೊಮ್ಮೆ ಆ ನೆನಪುಗಳು ಅವರಿಗೆ ನೋವಾಗುತ್ತದೆ. ನಿಮ್ಮ ನಡುವೆ ಅಂತರವಿದ್ದರೂ ಹೃದಯದ ಸಂಪರ್ಕ ಇನ್ನೂ ಮುರಿದಿಲ್ಲ. ಅವರು ನಿಮ್ಮ ಪ್ರೆಸೆನ್ಸನ್ನು ತಮ್ಮ ದಿನದ ಕೆಲವು ಕ್ಷಣಗಳಲ್ಲಿ ಇನ್ನೂ ಅನುಭವಿಸುತ್ತಿದ್ದಾರೆ. ಹಾಡೊಂದನ್ನು ಕೇಳಿದಾಗ, ರಸ್ತೆ ಮೇಲೆ ಹಾದು ಹೋಗುವಾಗ ಅಥವಾ ನಿಶಬ್ದ ರಾತ್ರಿ ವೇಳೆ ಈ ರೀಡಿಂಗ್ ವೇಳೆ ಈ ರೀಡಿಂಗ್ ಹೇಳುವುದು ಸ್ಪಷ್ಟ: ಅವರೊಳಗೆ ನಿಮ್ಮ ಬಗ್ಗೆ ಭಾವನೆ ಇದೆ, ಆದರೆ ಸಮಯ ಮತ್ತು ಅಹಂಕಾರ ಅವರ ನಡುವಿನ ಗೋಡೆಯಾಗಿದೆ. ನೀವು ಕೇಳುತ್ತಿದ್ದೀರಿ, ಅವರು ಕೂಡ ಅದೇ ರೀತಿಯಾಗಿ ಭಾವಿಸುತ್ತಾರಾ? ಉತ್ತರ: ಹೌದು, ಆದರೆ ಅವರು ಅದನ್ನು ತೋರಿಸುತ್ತಿಲ್ಲ. ಪ್ರೀತಿ ಕೆಲವೊಮ್ಮೆ ಮಾತಿನಲ್ಲಿ ಅಲ್ಲ, ಮೌನದಲ್ಲಿ ಜೀವಿಸುತ್ತದೆ. ಹೃದಯ ಹೇಳುವ ಮಾತು: ಅವರು ಕೂಡ ಅದೇ ರೀತಿಯಾಗಿ ಭಾವಿಸುತ್ತಾರಾ? ಮತ್ತು ಆ ಮೌನವೇ ಅವರ ಹೃದಯದ ಉತ್ತರವಾಗಿದೆ. ಪ್ರೀತಿ ಅಂದರೆ ಯಾವಾಗಲೂ ಮಾತುಗಳಲ್ಲಿ ಹೇಳಬೇಕಾದದ್ದಲ್ಲ, ಕೆಲವೊಮ್ಮೆ ಮೌನವೇ ಸಾವಿರ ಮಾತುಗಳ ಅರ್ಥ ಹೇಳುತ್ತದೆ. ನೀವು ಈಗ ಓದಿದ ಈ ರೀಡಿಂಗ್ ಡಿಂಗ್ ನಿಮಗೆ ಹೃದಯದ ಉತ್ತರ ನೀಡಿದ್ದರೆ ಅದನ್ನು ನಂಬಿ. ಯೂನಿವರ್ಸ್ ನಿಮಗೆ ಸರಿಯಾದ ಸಮಯದಲ್ಲಿ ಸರಿಯಾದ ವ್ಯಕ್ತಿಯನ್ನು ತರುತ್ತದೆ. ಪ್ರೀತಿಯ ಶಕ್ತಿಯಲ್ಲಿ ವಿಶ್ವಾಸ ಇಡಿ. ನಿಮ್ಮ ಹೃದಯದ ಧ್ವನಿ ಕೇಳಿ. ನೀವು ಇಬ್ಬರು ಹೃದಯದಿಂದ ಸಂಪರ್ಕಿತರಾಗಿದ್ದರೆ ವಿಧಿ ನಿಮ್ಮನ್ನು ಮತ್ತೆ ಒಂದಾಗಿಸುತ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೀತಿಯ ಪ್ರಯಾಣದಲ್ಲಿ ನಾವು ಜೊತೆಯಾಗಿರೋಣ. ಧನ್ಯವಾದಗಳು.